ಜಿರಳೆಗಳನ್ನು ಓಡಿಸ್ಲಿಕ್ಕೆ ಮನೆಯಲ್ಲೇ ಒಂದು ಅದ್ಭುತವಾದಂತಹ ಸ್ಪ್ರೇನ ಹೇಗೆ ಮಾಡ್ಕೊಳ್ಳೋದು ಅಂತ ಕೊಂಡು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಜಿರಳೆಗಳನ್ನು ತುಂಬ ಕಮ್ಮಿ ಖರ್ಚಿನಲ್ಲಿ ಮನೆಯಿಂದ ಓಡಿಸಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಈ ಜಿರಳೆ ಕಾಟದಿಂದ ನಾವು ಹೇಗೆ ಹೊರಗೆ ಬರೋದು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸ್ಪ್ರೇಗಳನ್ನು ತೊಗೊಂಬರ್ತೇವೆ ಅಂಗಡಿಯಿಂದ, ಆದರೆ ಅದು ಏನಾಗ್ತದೆ, ತುಂಬ ಕಾಸ್ಟ್ಲಿ ಆಗ್ತದೆ, ನಮಗೆ ಅಷ್ಟೊಂದು ವರ್ಕೌಟ್ ಆಗಲ್ಲ. ಅದ್ರ ಬದಲು ಮನೆಯಲ್ಲಿ ಯಾವ್ದಾದ್ರು ಸಿಂಪಲಾಗಿ ಒಂದು ಸ್ಪ್ರೇ ಏನಾದರೂ ಮಾಡೋದನ್ನ ಹೇಳ್ಕೊಡಿ ಅಂತ ಹೇಳ್ತಾಯಿದ್ರು. ಅವರಿಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೇನೆ. ಇದನ್ನು ನೀವು ಉಪಯೋಗಿಸ್ಕೊಂಡು ಜಿರಳೆನ ಪರ್ಮನೆಂಟಾಗಿ ನಿಮ್ಮ ಮನೆಯಿಂದ ಓಡಿಸ್ಬಿಡ್ಬೋದು, ಇಲ್ಲ ಕೊಂದು ಬಿಡ್ಬೋದು. ಮಾಡಲಿಕ್ಕೆ ಕೂಡ ತುಂಬ ಸುಲಭ ಮತ್ತು ಖರ್ಚು ಕೂಡ ತುಂಬ ಕಮ್ಮಿ. ಅಂದರೆ ಖರ್ಚಿದೆ ಒಂದು 2-3 ರೂಪಾಯಿ ಒಳಗಡೆ ಒಂದು ಬಾಟ್ಲ್ ಸ್ಪ್ರೇನ ನೀವು ರೆಡಿ ಮಾಡ್ಕೋಬೋದು. ಬನ್ನಿ ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ಜಿರಳೆನ ಓಡಿಸ್ಲಿಕ್ಕೆ ನಾವು ಮಾಡಬೇಕಾಗಿರುವಂತಹ ಈ ಸ್ಪ್ರೇಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಅಂದರೆ, ಒಂದು ಅಡುಗೆ ಸೋಡಾ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರ್ತದೆ. ನಂತರ ಈರುಳ್ಳಿ, ನಂತರ ಲಿಂಬೆಹಣ್ಣು. ಇಷ್ಟು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಬೇಕಿರೋದು. ಇದನ್ನೇ ಉಪಯೋಗಿಸ್ಕೊಂಡು ಈ ಒಂದು ಸ್ಪ್ರೇನ ಮಾಡೋಣ. ಮೊದಲಿಗೆ ಅರ್ಧ ಈರುಳ್ಳಿಯನ್ನು ತಗೊಳ್ಳೋಣ. ಈರುಳ್ಳಿ ಸಿಪ್ಪೆಯನ್ನು ತೆಗೆದು ನಾನೊಂದು ಅರ್ಧ ಈರುಳ್ಳಿನ ತಗೊಂಡಿದ್ದೇನೆ. ಇದನ್ನು ನಾವು ಒಂದು ಗ್ರೇಟರ್ನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಮಾಡಿ ಗ್ರೇಟ್ ಮಾಡಬೇಕಂದ್ರೆ ಈ ತುರಿದು ನಾವು ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಈರುಳ್ಳಿನ ನಾನು ಈ ರೀತಿ ಗ್ರೇಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಹಿಂಡಿ ಇದರ ನೀರನ್ನ ಮಾತ್ರ ತೆಗೆದಿಟ್ಕೊಳ್ಳಿ. ಈಗ ಆ ಗ್ರೇಟ್ ಮಾಡಿರೋ ಈರುಳ್ಳಿಯ ರಸ ತಗೊಂಡಿದ್ದೇನೆ, ಒಂದು ಬಟ್ಟೆಯಲ್ಲಿ ಹಿಂಡಿ ರಸ ತಗೊಂಡಿದ್ದೇನೆ. ಈಗ ನಾವು ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣಿನ ರಸನ ಕೂಡ ಹಾಕ್ಕೊಳ್ಬೇಕು. ಅರ್ಧ ಲಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನಾವು 3/4 ಚಮಚದಷ್ಟು ಸೋಡಾ ಪುಡಿನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಒಮ್ಮೆ ಹಾಕಿದ ತಕ್ಷಣ ಸ್ವಲ್ಪ ಅದು ಉಕ್ಕಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಸ್ವಲ್ಪ ಬಿಟ್ಟು ಪುನಃ ಮಿಕ್ಸ್ ಮಾಡಿ, ಆವಾಗ ಸರಿ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಸ್ವಲ್ಪ ದೊಡ್ಡ ಬೌಲನ್ನು ತಗೊಂಡು ಅದಕ್ಕೊಂದು 100 ಮಿಲಿಲೀಟ್ರಷ್ಟು ನೀರನ್ನ ಹಾಕ್ಕೊಳ್ಬೇಕು. ನಂತರ ಈ ನೀರಿಗೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಈ ದ್ರಾವಣ ಇದೆಯಲ್ಲ, ಅಂದರೆ ಒಂದು ಸೊಲ್ಯೂಷನ್ ಇದೆಯಲ್ಲ, ಇದನ್ನು ಕೂಡ ಹಾಕ್ಕೊಳ್ಬೇಕು. ಸೋಡಾ ಇನ್ನೂ ಸರಿಯಾಗಿ ಕರ್ಗಿರಲ್ಲ, ನೀರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು ನಾವು. ಈಗ ಹಾಕ್ಕೊಳ್ಳಿ ಅದಕ್ಕೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಆ ಸೋಡಾ ಪುಡಿ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕಂದ್ರೆ ಕರಗಬೇಕು ಇದರಲ್ಲಿ. ಸೊ ಚೆನ್ನಾಗಿ ಒಮ್ಮೆ ಕಲಕ್ಕೊಳ್ಳಿ. ಜಿರಳೆ ಓಡಿಸ್ಲಿಕ್ಕೆ ಈ ಒಂದು ಸೊಲ್ಯೂಷನ್ ರೆಡಿಯಾಗಿದೆ. ಈಗ ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನೀವೊಂದು ಸ್ಪ್ರೇ ಬಾಟ್ಲ್ ತೊಗೊಂಡು ಅದಕ್ಕೆ ಹಾಕ್ಕೊಳ್ಬೋದು. ಇಲ್ಲಾಂದರೆ ಸ್ಪ್ರೇ ಬಾಟ್ಲ್ ಇಲ್ಲಾಂದರೆ ಒಂದು ನಾರ್ಮಲ್ ಬಾಟಲ್ ತೊಗೊಳ್ಳಿ, ಅದರ ಕ್ಯಾಪ್ ಇರ್ತದಲ್ಲ, ಮುಚ್ಚಳನ್ನು ಚಿಕ್ಕ ಚಿಕ್ಕ ತೂತು ಮಾಡ್ಕೊಳ್ಳಿ. ಆ ಬಾಟಲ್ಗೆ ಹಾಕಿ ಇದನ್ನು ಮುಚ್ಚಿ ನಂತರ ನೀವು ಇದನ್ನು ಸ್ಪ್ರೇಯರ್ ಟೈಪ್ ಯೂಸ್ ಮಾಡ್ಕೋಬೋದು. ನಾನೀಗ ಒಂದು ಸ್ಪ್ರೇಯರ್ ಬಾಟಲ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೇನೆ. ನೀವು ಏನು ಮಾಡಬೇಕಂದ್ರೆ, ಜಿರಳೆಗಳು ಎಲ್ಲಿ ಓಡಾಡ್ತವೆ ಮತ್ತು ಅವು ಓಡಾಡುವಂಥ ಜಾಗ ಇರ್ತದಲ್ಲ, ಅಂಥ ಸ್ಥಳಗಳಲ್ಲಿ ಇದನ್ನು ಸ್ಪ್ರೇ ಮಾಡಿಬಿಡಿ ಸಾಕು. ಈ ಸ್ಮೆಲ್ಲಿಗೆ ಜಿರಳೆಗಳು ಆ ಕಡೆ ಸುಳಿಯೋದಿಲ್ಲ. ಅದೇ ರೀತಿಯಲ್ಲಿ ಒಂದು ವೇಳೆ ಅಲ್ಲಿದ್ದರೂ ಕೂಡ ದೂರ ಓಡಿ ಹೋಗಿಬಿಡ್ತವೆ, ಇಲ್ಲ ಸ್ಮೆಲ್ಲಿಂದಾಗಿ ಸಾಯಲೂಬಹುದು. ಯಾಕಂದರೆ ಇದರಲ್ಲಿ ನಾವು ಉಪಯೋಗಿಸಿರುವಂಥ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಲಿಂಬೆಹಣ್ಣಿನ ರಸ ಇರ್ಬೋದು ಅಥವಾ ಈರುಳ್ಳಿ ರಸ, ಹಾಗೆ ಸೋಡಾ, ಇದೆಲ್ಲದೂ ಕೂಡ ಈ ಜಿರಳೆಗಳಿಗೆ ತುಂಬ ಇರಿಟೇಟ್ ಮಾಡ್ತದೆ. ಹಾಗಾಗಿ ಜಿರಳೆಗಳು ಆ ಕಡೆ ತಲೆ ಹಾಕೋದಿಲ್ಲ.
ಹಾಗೆ ನೀವು ಈ ಸೊಲ್ಯೂಷನ್ ಇದೆಯಲ್ಲ, ಇದು ಎಷ್ಟು ಬೇಕೋ ಅಷ್ಟು ಮಾಡಿ ನೀವು ಇಟ್ಕೊಳ್ಬೋದು ಮನೆಯಲ್ಲಿ. ಅಂದರೆ ಈ ಥರ ಸ್ಪ್ರೇಯರ್ ಬಾಟಲ್ಗೆ ಹಾಕಿ ಇಟ್ಕೊಳ್ಬೋದು. ನಿಮ್ಗೆ ಜಾಸ್ತಿ ಬೇಕಾದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಅದನ್ನ ದುಪ್ಪಟ್ಟು ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೊಲ್ಯೂಷನ್ ತಯಾರಾಗ್ತದೆ. ಈ ಸ್ಪ್ರೇ ಇದೆಯಲ್ಲ, ಬೇರೆ ಸ್ಪ್ರೇಗಳ ಥರ ತುಂಬ ಸ್ಮೆಲ್ ಕೂಡ ಬರಲ್ಲ. ಹಾಗಾಗಿ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.